Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ನಿಮ್ಮ ಪವಿತ್ರ ಆತ್ಮನ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ಳುತ್ತಾರೆ, ಭಾಗ ನಾಲ್ಕು. ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ಳುತ್ತಾರೆ, ಭಾಗ ನಾಲ್ಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಹೊಸ ಒಡಂಬಡಿಕೆಯಲ್ಲಿ ಹನ್ನೆರಡು ಮಂದಿ ಶಿಷ್ಯರನ್ನ ಯೇಸು ಸ್ವಾಮಿ ಆರಿಸಿಕೊಂಡರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಷ್ಟೋ ಜನ ಕ್ರೈಸ್ತರು ಇದ್ದರು ಆಗ, ಎಷ್ಟೋ ಜನ ಇದ್ದರು. ಅದರಲ್ಲಿ ಅದು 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 ನಾನಾ ಥರದವರಲ್ಲಿ ಎಲ್ಲ ಕಡೆಯವರಲ್ಲಿ ನೋಡುವಾಗ ಬೆಸ್ತರನ್ನು ಹಿಡಿದು, ಸುಂಕದವರನ್ನ ಹಿಡಿದು, ಹಾಗೆ ವ್ಯಾಪಾರ ಮಾಡೋರನ್ನ ಹಿಡಿದು, ನಾನಾ ಥರದಲ್ಲಿ ಕೂಡ ವೈದ್ಯರನ್ನು ಕೂಡ ಹಿಡಿದು, ಎಲ್ಲವರಲ್ಲಿ ಹನ್ನೆರಡು ಮಂದಿ ಶಿಷ್ಯರನ್ನ ದೇವರು ಆರಿಸಿಕೊಂಡರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕೂಡ ಸತ್ಯ ಸುವಾರ್ತೆಯನ್ನು ಸಾರಕ್ಕೆ, ದೇವರ ವಿಷಯವನ್ನು ಸರಿಯಾಗಿ ಸಾರಕ್ಕೆ ಯಾರ್ಯಾರನ್ನ ಬೇಕೋ ಅವರವರನ್ನೇ ಆರಿಸಿಕೊಳ್ತಾ ಇದ್ದಾರೆ. ಇದು ಹಿಂದೆ ಕೂಡ ನಾವು ಬಹಳ ಸಲ ತಿಳಿದುಕೊಂಡಿದ್ದೇವೆ. ಅವರು ನುಡಿಯುವಂಥ ಮಾತು ಸತ್ಯ ಸುವಾರ್ತೆ ಮಾತ್ರ. ಅವರ ಮಾತುಗಳು ಬೆಂಕಿ ಚೂರಾಗಿ ಇದ್ದಿದ್ದನ್ನ ಇದ್ದಾಗೆ ನುಡಿಯುತ್ತಾ ಇರ್ತಾರೆ. ಅದರಲ್ಲಿ ತಿಳ್ಕೊಳ್ಬೇಕು, ಇವರು ದೇವರನ್ನ, ದೇವರು ಇವರನ್ನು ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಅದರಲ್ಲಿ ಒಬ್ಬ ಶಿಷ್ಯ ಯೂದನು ಏನಾದಂತ ಗೊತ್ತು, ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆ ಮಾಡಕ್ಕೆ ಹೋಗಿ ಅವನು ಕಡೆಗೆ ಬಹಳ ಶಿಕ್ಷೆಯನ್ನ ಅನುಭವಿಸಿದ. ನೇಣು ಹಾಕೊಂಡ, ಹಗ್ಗ ತುಂಡಾಗಿ ಕೆಳಗಡೆ ಬಿದ್ದ, ಹೊಟ್ಟೆ ಒಡೆದೋಯ್ತು, ಕರಳು ಹೊರಗಡೆ ಬಂತೆಂಬುದಾಗಿ ಕೂಡ ನಾವು ಓದಿದ್ದೇವೆ, ಅದನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಇದರ ಅರ್ಥ, ಈ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಇವನೊಬ್ಬನು ದೇವರಿಗೆ ಆಯ್ಕೆಯಾಗಿರಲಿಲ್ಲ. ಅದು ನಡೀಲೇಬೇಕಾಗಿತ್ತು, ಆಗಲೇಬೇಕಾಗಿತ್ತು, ಅದು ನಡೆದು ಹೋಯಿತು. ಹಾಗೆ ಇದು ಕೂಡ ದೇವರು ಕರೆದ ಮೇಲೆ ದೇವರನ್ನು ಹಿಂಬಾಲಿಸಿಕೊಂಡು ನಾವು ಹೋಗ್ತಾ ಇರುವಾಗ ಹಣದಾಸೆಗೆ ಬಲಿಯಾದರೆ, ದೇವರಿಗೆ ಅವಮಾನ ತಂದ್ರೆ, ದೇವರಿಗೆ ನಮ್ಮಿಂದಾಗಿ ನೋವಾದರೆ, ಈ ರೀತಿ ಬಹಳ ನಾನಾ ತರದ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಕೂಡ ಹಾಗೆ ದೇವರಿಗೆ ಯಾರು ಬೇಕೋ ಅವರನ್ನೇ ಆರಿಸಿಕೊಳ್ತಾರೆ. ಅವರು ಸತ್ಯವನ್ನೇ ನುಡಿಯೋದು ಹೊರತು ಬೇರೆ ಏನನ್ನೂ ನುಡಿಯುವುದಿಲ್ಲ. ಈ ಲೋಕದ ಆಶಯ ಪಾಶಗಳಿಗೆ ಯಾವುದಕ್ಕೂ ಒಳಗಾಗುವುದಿಲ್ಲ ಎಂಬುದಾಗಿ ನಾವು ಇದರಲ್ಲಿ ತಿಳಿದುಕೊಳ್ಳಬೇಕು. ಯಾರು ಆಯ್ಕೆಗೊಂಡಿದ್ದಾರೆ, ಯಾರನ್ನು ಕರೆದಿದ್ದಾರೆ ಎಂಬುದಾಗಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಮೂರರಿಂದ ಒಂಬತ್ತರವರೆಗೆ ನೋಡುವಾಗ ಅಲ್ಲಿ ಒಬ್ಬ ಕ್ರೈಸ್ತ ವಿರೋಧಿ ಕಾಣ್ತಾನೆ. ಯಾರು? ಅಪೊಸ್ತಲರ ಪೌಲರು ಕ್ರೈಸ್ತ ವಿರೋಧಿಯಾಗಿದ್ದ.
ಅವನು ಅನೇಕರಿಗೆ ಹಿಂಸೆ ಕೊಡ್ತಾ ಇದ್ದ, ಅನೇಕರನ್ನು ಜೈಲಿಗೆ ತಳ್ಳಿದ್ದ, ಈ ರೀತಿ ಮಾಡ್ತಾ ಇದ್ದ. ಆಗ ಅವನಿಗೆ ಏನಾಯಿತು, ಒಂದು ದಿವಸ ಅವನ ಮುಖಕ್ಕೊಂದು ಬೆಳಕು ಹೊಡೆಯಿತು. ಆ ಬೆಳಕು ಹೊಡೆದಾಗ ಮೂರು ದಿವಸ ಬಿದ್ದಲ್ಲೇ ಇದ್ದ. ಅವನು ಏನು ಏನು ಒಂದು ನೀರು ಕೂಡ ಕುಡಿಲಿಲ್ಲ, ಅವನಿಗೆ ಏನು ಜ್ಞಾನವೇ ಇರಲಿಲ್ಲ. ಆಗ ಆಮೇಲೆ ಮೂರು ದಿವಸ ಆದ ಮೇಲೆ ಎಚ್ಚರ ಆದ ಮೇಲೆ ಆ ಪೌಲನೇ ಪೌಲನೇ ಅಂತೇಳಿ ವಾಣಿ ಕೇಳ್ತದೆ. ಯಾರಿಗೆ? ಈ ಪೌಲನ ಕಿವಿಗೆ. ಆ ಅವನಾಗ ಮೊದಲು ಸೌಲನಾಗಿದ್ದ, ಆಮೇಲೆ ಪೌಲನಾಗಿ ಮಾರ್ಪಟ್ಟ. ಆದರೆ ಪೌಲನಿಗೆ ಈ ವಾಣಿ ಕೇಳ್ತದೆ. ಆವಾಗ ನೀನು ಯಾರು ಅಂತೇಳಿ ಕೇಳಿದಾಗ, ನೀನು ಹಿಂಸೆ ಪಡಿಸುತ್ತಿರುವ ಯೇಸುವೇ ನಾನು ಅಂತ ಹೇಳಿದಾಗ ಎಚ್ಚರಗೊಂಡ. ನೋಡು, ನೀನು ಇಂಥಲ್ಲಿಗೆ ಹೋಗಪ್ಪ, ಅಲ್ಲಿ ಒಬ್ಬ ಇದ್ದಾನೆ, ಅವನು ನಿನಗೆ ಎಲ್ಲವನ್ನ ತಿಳಿಯಪಡಿಸ್ತಾನೆ ಹಾ ಅಂತ ಹೇಳ್ದ. ಆಮೇಲೆ ಚರ್ಮಗಾರನಾದ ಸಿಮೋನನ ಮನೆಯಲ್ಲಿ ಪೇತ್ರ ಇದ್ದ, ಅಲ್ಲಿಗೆ ಅವನು ಹೋದ. ಆಗ ಪೇತ್ರನ ಮೂಲಕ ಎಲ್ಲ ವಿಷಯವೂ ಅಲ್ಲಿ ಅವನಿಗೆ ತಿಳಿಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅವನ ಕಣ್ಣು ಕೂಡ ಕಾಣ್ತು. ಅಲ್ಲಿಂದ ಅವನು ಊಟ ಕೂಡ ಮಾಡ್ದ. ಅದಕ್ಕೆ ಮೊದಲು ಅವನ ಮೂರು ದಿವಸ ಏನು ತಿನ್ನಲಿಲ್ಲ, ಕುಡಿಲಿಲ್ಲ. ಕಣ್ಣು ತೆರೆದಾಗ ಅವನಿಗೆ ಏನು ಕಾಣಲಿ ಕೂಡ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬ ಕ್ರೈಸ್ತ ವಿರೋಧಿಯಾದವರನ್ನ ದೇವರು ಏನ್ ಮಾಡಿದ್ರು, ಅವನಿಗೆ ಬೆಳಕನ್ನ ಕೊಟ್ಟು ಅವನನ್ನು ಕರೆದರು, ಅವನನ್ನು ಮುಟ್ಟಿದರು, ಬದಲಾಯಿಸಿದರು. ಹಾಗಿದ್ದು ನನ್ನ ಜೀವಿತಕ್ಕೂ ಕೂಡ ನನ್ನ ಸಹೋದರ ಸಹೋದರಿಯರೇ, ನಾನು ಹಿಂದೆ ಕೂಡ ನನ್ನ ಸಾಕ್ಷಿಯನ್ನು ಹೇಳಿದ್ದೇನೆ. ಹಾಗೆ ನಾನು ಕೂಡ ಒಂದು ಕ್ರೈಸ್ತ ವಿರೋಧಿಯಾಗಿದ್ದೆ. ಬೈಬಲ್ ತಗೊಂಡು ಬರೋವರಿಗೆ ಅಥವಾ ನಾನಾ ಥರದ ಕರಪತ್ರಗಳನ್ನು ತಗೊಂಡು ಬರೋವರಿಗೆ, ಅವರಿಗೆ ಬೈಯೋರು, ಹಿಡಿದವರು, ಮಾಡಿದವರು, ನಾನಾ ಥರದ ದೇವರಿಗೂ ಕೆಟ್ಟ ಕೆಟ್ಟ ಮಾತುಗಳನ್ನು ಕೂಡ ನಾನು ಬೈದವನಾಗಿದ್ದೆ. ಆಮೇಲೆ ದೇವರು ನನ್ನನ್ನು ಮುಟ್ಟಿದರು, ಬದಲಾಯಿಸಿದರು. ಹಾಗೆ ಮೂವತ್ತ ಒಂದನೇ ವರ್ಷದ ಹಿಂದೆ ಕೇರಳದಲ್ಲಿ ಮೊಟ್ಟ ಮೊದಲೊಂದು ಚರ್ಚೆಯಲ್ಲಿ ದೇವ ಆ ರಾತ್ರಿ ನನಗೆ ದೇವರ ದರ್ಶನವಾಯಿತು. ಇದು ನನ್ನ ಸಾಕ್ಷಿಯಲ್ಲಿ ನಾನು ತಿಳಿಸಿದ್ದೇನೆ. ಹಾಗೆ ಇವತ್ತು ನನ್ನನ್ನು ಕೂಡ ಬದಲಾಯಿಸಿದರು, ಮುಟ್ಟಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಕೂಡ ಒಂದು ಕ್ರೈಸ್ತನಾಗಿದ್ದೆ, ಕ್ರೈಸ್ತ ವಿರೋಧಿಯಾಗಿದ್ದೆ ನಾನು, ನನ್ನನ್ನು ಬದಲಾಯಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅನೇಕರನ್ನ ಯಾರ್ಯಾರನ್ನ ಬೇಕೋ ಅವರವರನ್ನೇ ದೇವರು ಬದಲಾಯಿಸುವವರಾಗಿದ್ದಾರೆ. ಉದಾಹರಣೆಗೆ ಯೆಶಾಯನನ್ನು ಕೂಡ ತಗೊಳ್ಳೋಣ. ಯೆಶಾಯ ಆರನೇ ಅಧ್ಯಾಯದಲ್ಲಿ ಒಬ್ಬ ಹೊಳಸು ತುಟಿಯವನು ದೇವರ ದನಿಯನ್ನು, ದೇವರನ್ನು ಕಂಡ ಮೇಲೆ, ಅಯ್ಯೋ ನಾನು ಹೇಗೆಪ್ಪ ಮಾತಾಡಲಿ, ನನ್ನ ಕತೆ ಮುಗೀತೆಂಬುದಾಗಿ ಯೋಚನೆ ಮಾಡಿದಾಗ ದೇವರು ನನ್ನ ಪರವಾಗಿ ಸತ್ಯ ಸುವಾರ್ತೆಯನ್ನು, ಶುಭ ಸಂದೇಶವನ್ನು ಸಾರಕ್ಕೆ ಯಾರು ಹೋಗ್ತಾರೆ ಅಂತ ತಿಳಿದಾಗ ಈ ಯೆಹೋವನ ಸಾರಿ ಈ ಯೆಶಾಯನ ಮಾತು ಈ ದೇವರಿಗೆ ಗೊತ್ತಾಗಿ ಅಲ್ಲಿಂದ ದೇವರ ದೂತ ಒಂದು ಕೆಂಡವನ್ನು ತಗೊಂಡು ಬಂದು ಅವನು ನಾಲಿಗೆ ಮುಟ್ಟಿಸಿದಾಗ ಅಲ್ಲಿ ಏನಾದ, ಶುದ್ಧನಾದ. ಇಗೋ ನಾನು ಹೋಗ್ತೇನೆ ಇನ್ನು ನುಡಿಲಿಕ್ಕೆ ಎಂಬುದಾಗಿ ಯೆಶಾಯನು ಹೊರಟ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಯಾರ್ಯಾರನ್ನ ಬೇಕೋ, ಯಾವ ಪಾಪಿಗಳು ಬೇಕೋ ಅವರನ್ನು ಆರಿಸಿಕೊಂಡು ಅವರನ್ನು ಶುದ್ಧಗೊಳಿಸಿ ಸತ್ಯ ಸುವಾರ್ತೆಗಾಗಿ ನಡೆಸ್ತಾರೆ. ಆಗ ಅವರ ನಡೆ, ನುಡಿ, ಕ್ರಿಯೆ, ವಾಕ್ಯ ಸತ್ಯವನ್ನು ನೋಡಿ ತಿಳ್ಕೊಳ್ಬೇಕು.
ದೇವರು ಇವರನ್ನು ಆರಿಸಿಕೊಂಡಿದ್ದಾರೆ, ಗಂಡಾಗ್ಲಿ ಹೆಣ್ಣಾಗ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಮೊನ್ನೆಯಿಂದ ಹೇಳ್ತಾ ಇದ್ದೇನೆ. ಇಲ್ಲಿ ಬೆಂಗಳೂರಿನ ಒಂದು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಆ ಒಂದು ಸ್ತ್ರೀ, ಅಂಗವಿಕಲ ಸ್ತ್ರೀ, ನನಗೆ ಪರಿಚಯ ಇದ್ರು. ಮೊನ್ನೆ ಆ ಬೇರೆ ಒಂದು ಸ್ತ್ರೀಯರ ಮುಖಾಂತರ ಪರಿಚಯವಾಯಿತು. ನಾನು ನೋಡಲಿಲ್ಲ, ಬರೀ ಮಾತನ್ನು ಮಾತ್ರ ಕೇಳಿದ್ದೇನೆ. ಹಾಗೆ ಅಲ್ಲಿ ಆ ಒಂದು ಅಂಗವಿಕಲ ಹುಡುಗಿ ಆದರೂ ಕೂಡ ಮಾ ವಾಕ್ಯವನ್ನು ಕೇಳುವಾಗಲೇ ನನಗೆ ಆಶ್ಚರ್ಯವಾಯಿತು, ಮಾತನ್ನು ಕೇಳುವಾಗಲೇ ನನಗೆ ಆಶ್ಚರ್ಯ ಆಯಿತು. ಅಂತ ಕಷ್ಟ ಸಂಕಟ ದುಃಖದಲ್ಲಿ ಇದ್ದರೂ ಕೂಡ ದೇವರ ಪರವಾಗಿ ಮಾತಾಡ್ತಾಳೆ, ದೇವರು ಹಿಂಬಾಲಿಸ್ತಾರೆ. ನಾವು ಹಿಂದೆ ಮುಂದೆ ಯಾರನ್ನು ನೋಡಬಾರ್ದು, ಇಂಥವ್ರನ್ನ ನಂಬಬೇಕು, ಇಂಥವ್ರನ್ನ ನಂಬಬಾರ್ದು, ಇಂಥವ್ರು ಈ ರೀತಿ ಮೋಸ ಮಾಡ್ತಾರೆ ಅಂತ ಹೇಳಿಕೊಂಡು ಮಾತನಾಡಿದ್ಲು. ವಾಕ್ಯದ ಪ್ರಕಾರ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಆ ಸ್ತ್ರೀಯನ್ನು ದೇವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಇಂಥ ಅನೇಕ ಸ್ತ್ರೀಯರು ಕೂಡ ಇದ್ದಾರೆ. ಇದರಲ್ಲಿ ನಾವು ತಿಳ್ಕೊಳ್ಬೇಕು, ದೇವರು ಕರೆದವರನ್ನು ಮಾತ್ರ, ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ತಾ ಇದ್ದಾರೆ, ಎಲ್ಲರನ್ನು ಅಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸ್ತ್ರೀಯರ ಒಂದು ವಿಚಾರವನ್ನು ನೋಡ್ಕೊ ನೋಡ್ಕೊಳ್ಳೋಣ. ಸ್ತ್ರೀಯರ ಆಯ್ಕೆ. ಅಬ್ರಹಾಮನ ಹೆಂಡತಿ ಸಾರಳು ಕೂಡ ದೇವರ ಅಬ್ರಹಾಮನೊಂದಿಗೆ ಮಾತನಾಡಿದಾಗ ಸಾರಳು ಅಬ್ರಹಾಮನ ಹಿಂದೆ ಹೋದಳು. ಅಬ್ರಹಾಮನ ದೊಡ್ಡ ಒಂದು ಐಶ್ವರ್ಯವಂತನಾಗಿದ್ದ. ಆದರೆ ನಾನು ಬರೋದಿಲ್ಲ, ಆಸ್ತಿ ಪಾಸ್ತಿಯನ್ನು ನಾನು ಬಿಟ್ಟು ಹೇಗೆ ಬರೋದಂತ ಏನಾದರೂ ಹೇಳಿದ್ದ? ಇಲ್ಲ. ದೇವರನ್ನು ಕರೆದಾಗ ದೇವರ ಹಿಂದೆ ಹೊರಟ ಆದಾಮನನ್ನು ಸಾರಳು ಅರ್ಥ ಮಾಡಿಕೊಂಡು, ಸಾರಿ ಅಬ್ರಹಾಮನನ್ನು ಸಾರಳು ಅರ್ಥ ಮಾಡಿಕೊಂಡು ಅಬ್ರಹಾಮನ ಹಿಂದೆ ಹೊರಟಳು. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ಆಸ್ತಿ ಹಣ ಸಂಪಾದನೆ ಸಂಪಾದನೆ ಮಾಡ್ಲಿಕ್ಕೆ ಹಾಗೆ ಇವತ್ತು ಗಂಡ ಹೆಂಡತಿ ದುಡಿತಾ ಇದ್ದಾರೆ. ಹೆಂಡತಿಯರದು ಅದರಲ್ಲಿ ಹೆಚ್ಚಿನ ಪಾಲು ಇರಬಹುದು. ಆದರೆ ನನ್ನ ಆಸ್ತಿ ನನ್ನ ಪಾಸ್ತಿ ನಾನು ಹೇಗೆ ಬಿಟ್ಟು ಬರ್ಬೋದು, ನಮ್ಮ ಮಕ್ಕಳನ್ನು ಹೇಗೆ ಸಾಕೋದು, ಇವನಿಗೇನು ಹುಚ್ಚು ಹಿಡಿದಿದೆಯೋ, ಏನು ಮಾತಾಡಲಿಲ್ಲ. ಹಾಗೆ ನೋಡಿ, ದೇವರಿಂದ ಆಯ್ಕೆಯಾದ ಸ್ತ್ರೀ ಹೇಗಿರ್ತಾರೆ, ಸಾರಳ ಹಾಗೆ ಇರ್ತಾರೆ. ಎರಡನೇದು ರೆಬೆಕಳು, ಇಸಾಕನ ಹೆಂಡತಿ ರೆಬೆಕಳು ಕೂಡ ಖಂಡಿತವಾಗಿ ಇಸಾಕನನ್ನು ದೇವರು ಬೇರೆ ಕಡೆಗೆ ಕಳಿಸಿದಾಗ ರೆಬೆಕ್ಕಳು ಕೂಡ ಗಂಡನನ್ನೇ ಹಿಂಬಾಲಿಸಿದಳು. ಅವನಿಗೂ ಬೇಕಾದ ಆಸ್ತಿ ಪಾಸ್ತಿ ಇತ್ತು. ರೆಬೆಕ್ಕಳನ್ನು ಮದುವೆ ಮಾಡಿ ಕೊಡುವಾಗ ರೆಬೆಕ್ಕಳ ಅಣ್ಣ ಲಾಬಾನನು ಕೂಡ ಬೇಕಾದ ಬಂಗಾರಗಳನ್ನು ಕೊಟ್ಟು ಕಳಿಸಿದ, ಅಬ್ರಹಾಮನು ಕೂಡ ಕೊಟ್ಟು ಕಳಿಸಿದ. ಏನೂ ತಿರುಗಿ ಮಾತಾಡಲಿಲ್ಲ. ಅದು ಮಾತ್ರವಲ್ಲ, ರೆಬೆಕ್ಕಳನ್ನು ಕರ್ಕೊಂಡು ಬರಕ್ಕೆ ಅಬ್ರಹಾಮನವರ ಮಂತ್ರಿ ಪರಿವಾರದವರ ಅಧಿಕಾರಿಗಳನ್ನ ಕಳಿಸಿದಾಗ ಅಲ್ಲಿ ಬನ್ನಿ, ನಿಮಗೂ ನಿಮ್ಮ ಒಂಟೆಗಳಿಗೂ ನೀರು ಕೊಡ್ತೇನೆ, ಮೇವು ಕೊಡ್ತೇನೆ, ನಮ್ಮಲ್ಲಿ ತಂಗಬಹುದು ಅಂತೇಳಿ ರೆಬೆಕ್ಕಳು ನುಡಿದಳು. ಆದರೆ ರೆಬೆಕ್ಕಳಿಗೆ ಅಬ್ರಹಾಮನ ಮಂತ್ರಿ ಪರಿವಾರದವರು ಯಾರು ಯಾಕೆ ಬಂದರು ಅಂತ ಗೊತ್ತಾಗಲಿಲ್ಲ. ನೋಡಿ, ದೇವರವರ ಬಾಯಿಯಲ್ಲಿ ನುಡಿಸಿದ್ರು, ಬಾ ಉಪಕಾರ ಮಾಡ್ತೀನಿ, ನಿಮಗೂ ಊಟ ಇದೆ, ತಂಗಲು ಸ್ಥಳವೂ ಇದೆ, ಒಂಟೆಗಳಿಗೆ ಮೇವು ಕೊಡ್ತೇವೆ, ನೀರು ಕೂಡ ಕೊಡ್ತೇವೆ ಎಂಬುದಾಗಿ ರೆಬೆಕ್ಕಳ ಬಾಯಲ್ಲಿ ನುಡಿದು ಆ ಸತ್ಕಾರ್ಯವನ್ನು ಮಾಡಿಸಿದರು. ಹಾಗೆ ಇವತ್ತು ದೇವರನ್ನ ಆಯ್ಕೆಯಾದವರು ಏನ್ ಮಾಡ್ತಾರೆ, ಕಷ್ಟ ಸಂಕಟ ದುಃಖದಲ್ಲಿ ಇರೋವರಿಗೆ ಸಹಾಯವನ್ನ ಮಾಡ್ತಾರೆ, ಒಳ್ಳೆ ಕೆಲಸವನ್ನೇ ಮಾಡ್ತಾರೆ, ಹಿಂದು ಮುಂದೆ ನೋಡುವುದಿಲ್ಲ. ಇದಾಗಿದೆ ದೇವರಿಂದ ಆಯ್ಕೆಯಾದಂಥ ಸ್ತ್ರೀಯರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿ ಇನ್ನೊಬ್ಬಳು ಹನ್ನಳು. ಹನ್ನಳಿಗೆ ಮಕ್ಕಳಿಲ್ಲದಾಗ ಗಂಡ ಕೂಡ ಸ್ವಲ್ಪ ಪ್ರೀತಿ ಕಡಿಮೆ ಆಗಿತ್ತು. ಇತರರು ಹೀಯಾಳಿಸಿದರು, ಎರಡನೇ ಹೆಂಡತಿ ಕೂಡ ಹೀಯಾಳಿಸಿದಳು. ಹಾಗಿರುವಾಗ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿದಳು. ಕಡೆಗೆ ಅವಳಿಗೆ ಸಮುವೇಲನನ್ನು ಕೊಟ್ಟರು. ಆಮೇಲೆ ಎರಡು ಮಕ್ಕಳನ್ನ ಕೊಟ್ಟರು. ಸಮುವೇಲನನ್ನು ದೇವರು ಆಶ್ರಯಿಸಿಕೊಂಡರು. ಹಾಗೆ ನೋಡಿ, ಸ್ತ್ರೀ ಪ್ರಾರ್ಥನೆ ಮಾಡಿದಾಗ ನಿನ್ನ ಪ್ರಾರ್ಥನೆ ಪರಲೋಕ ಮುಟ್ಟಿದೆ ಎಂಬುದಾಗಿ ಹನ್ನಳಿಗೆ ಪ್ರವಾದಿಯ ಮುಖಾಂತರ ಹೇಳಿ ಕಡೆಗೆ ಆ ಸಮುವೇಲನನ್ನು ಮೊದಲು ಕೊಟ್ಟರು. ಆಮೇಲೆ ಎರಡು ಗಂಡು ಮಕ್ಕಳನ್ನ ಕೊಟ್ಟರು. ಕೊಟ್ಟು ಹನ್ನಳಿಗೆ ಮೂರು ಗಂಡು ಮಕ್ಕಳು. ನೋಡಿ, ಆ ಸ್ತ್ರೀಯನ್ನು ದೇವರು ಆರಿಸಿಕೊಂಡಿದ್ದಾರೆ. ಆದ್ರಿಂದ ಪ್ರಾರ್ಥನೆಗೆ ಉತ್ತರವನ್ನ ಕೊಟ್ಟರು. ಅಲ್ಲಿ ಮಕ್ಕಳ ಸಂತಾನವು ಕೂಡ ಆಯಿತು. ಇದು ಕೂಡ ಸ್ತ್ರೀಯರಲ್ಲಿ ದೇವರು ಮಾಡುವಂತ ಅದ್ಭುತ ಕಾರ್ಯಗಳು. ಆದ್ರೆ ಅವಳು ಹೀಯಾಳಿಸಿದ್ರು ಮಾಡಿದ್ರು ಅಂತೇಳಿ ಯಾರನ್ನು ಏನು ದೂಷಣೆ ಮಾಡಕ್ಕೆ ಹೋಗ್ಲಿಲ್ಲ, ಬೈಯಕ್ಕೆ ಹೋಗ್ಲಿಲ್ಲ, ದೇವರಲ್ಲಿ ಪ್ರಾರ್ಥಿಸಿದಳು. ಅದೇ ರೀತಿ ರೂತಳು ಕೂಡ ನವಮಿಗೆ ಎರಡು ಗಂಡು ಮಕ್ಕಳು. ಆಗ ಜೆರುಸಲೇಮನ್ನು ಬಿಟ್ಟು ಆ ನವಮಿ ಮಕ್ಕಳನ್ನು ಸೊಸೆಯಂದನ್ನು ಕರ್ಕೊಂಡಲ್ಲಿ ಹೋದಾಗ ಕಡೆಗೆ ಎರಡು ಗಂಡು ಮಕ್ಕಳು ಸತ್ತು ಹೋದ್ರು. ಈ ರೂತಳ ಗಂಡನು ಕೂಡ ಸತ್ತು ಹೋದ ಕಡೆಗೆ. ಆದರೆ ರೂತಳು ಅತ್ತೆಯನ್ನ ಬಿಡ್ಲಿಲ್ಲ. ವಾಪಸ್ ಅವರು ಜೆರುಸಲೇಮಿಗೆ ಬಂದರು. ಅಲ್ಲಿ ಏನೇನು ಮಾಡ್ಬೇಕು ಅಂತ ಅತ್ತೆ ಮೂಲಕ ತಿಳಿಸಿದ್ರು. ಅಲ್ಲಿ ಆಗ ಎಲ್ಲ ವಿಷಯಗಳು ನಡೆದು ಹೋಯಿತು. ಹಾಗೆ ಬೋಜನ್ ಎಂಬುದ ಎಂಬವನನ್ನ ಮದುವೆಯಾದ್ಲು. ಇದು ಎರಡನೇ ಗಂಡ. ಅದೇ ವಂಶದಲ್ಲಿ ದಾವೀದ, ಆ ದಾವೀದನ ವಂಶದಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬಂದರು, ಅವತಾರವೆತ್ತಿ ಬಂದರು. ನೋಡಿ, ಸಂಪೂರ್ಣವಾಗಿ ರೂತಳ ಜೀವಿತದಲ್ಲಿ ದೇವರ ಕಾರ್ಯ ನಡೆಯಿತು. ಇಂಥ ಸ್ತ್ರೀಯರನ್ನು ಕೂಡ ಇವತ್ತು ನಾವು ಅನೇಕರನ್ನ ಕಾಣಬಹುದು, ದೇವರಿಂದ ಆಯ್ಕೆಯಾದವರು. ಅದೇ ರೀತಿ ದೇವರ ನಂಬಿಕೆ ಸ್ತೋತ್ರವಾಗಲಿ. ರಾಹಾಬಳು ಅಂತ ಒಂದು ವೇಷ, ಇದು ಕೂಡ ಗೊತ್ತು ನಿಮಗೆ ಗೊತ್ತಿದೆ. ಯೆರಿಕೋ ಪಟ್ಟಣವನ್ನು ಬೀಳಿಸುವಂತಹ ಸಂದರ್ಭದಲ್ಲಿ ದೇವ ದೇವರ ದೂತರು ಹೋದಾಗ ಅಲ್ಲಿಯವರು ಅವರನ್ನು ಓಡಿಸಿಕೊಂಡು ಬಂದಾಗ ನಾಲ್ಕು ದಿವಸ ಮನೆಯೊಳಗೆ ಇಟ್ಟುಕೊಂಡು ಬೇರೆ ದಾರಿಯಲ್ಲಿ ಕಳಿಸಿಬಿಟ್ರು. ಆವಾಗ ಅದನ್ನು ಸಂಪೂರ್ಣವಾಗಿ ಆ ಪಟ್ಟಣವನ್ನು ನಾಶ ಮಾಡುವ ಸಂದರ್ಭದಲ್ಲಿ ರಾಹಾಬಳು ಮತ್ತು ಅವಳ ಕುಟುಂಬದವರನ್ನು ಅವಳಿಗಿದ್ದವರು ಎಲ್ಲವನ್ನ ತಂದು ಹೊರಗೆ ಬಿಟ್ಟರು. ನೋಡಿ, ಇಂಥ ಒಂದು ವೇಶ್ಯರನ್ನು ಕೂಡ ದೇವರು ಆರಿಸಿಕೊಳ್ತಾ ಇದ್ದಾರೆ. ನೋಡಿ ನೋಡಿ ಅದೇ ರೀತಿ ಮಗ್ದಲದ ಮರಿಯಳು ಈ ಮಾರ್ಕ ಹದಿನಾರನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯ ನಾವು ನೋಡುವಾಗ ಅವಳ ಮೈಯಲ್ಲಿ ಏಳು ದೆವ್ವಗಳಿತ್ತು. ಒಂದು ವ್ಯಭಿಚಾರಿಣಿ. ಆ ದೆವ್ವವನ್ನು ಬಿಡಿಸಿ ಯೇಸ್ವಾಮಿ ಮೂರನೇ ದಿವಸ ಪುನರುತ್ಥಾನಗೊಂಡಾಗ ಮರಿಯಳೇ ಎಂಬುದಾಗಿ ಕರೆದರು. ಅವಳ ಜೀವಮಾನ ಇಡೀ ಯೇಸುವಿನನ್ನು ಹಿಂಬಾಲಿಸಿದಳು. ನೋಡಿ, ಇಲ್ಲಿ ನೋಡುವಾಗ ಈ ವೇಷವನ್ನು ಕೂಡ ದೇವರು ಆರಿಸಿಕೊಂಡಿದ್ದಾರೆ. ಮತ್ತೆ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ ಒಂದು ಸಮಾರ್ಯದ ಮಹಿಳೆ, ಇನ್ನೊಂದು ಹದಿನೆಂಟು ವರ್ಷಗಳಿಂದ ಗೂಡುಬೆನ್ನಾಗಿ ಬಗ್ಗಿದ್ದಂಥ ಮಹಿಳೆಯನ್ನು ಕೂಡ ಗುಣಪಡಿಸಿದರು, ಅನೇಕ ದೆವ್ವಗಳಿಂದ ಗುಣಪಡಿಸಿದರು. ನಾವು ಇದನ್ನು ಕಾಣ್ತಾ ಇದ್ದೇವೆ. ಹೀಗೆ ನೋಡುವಾಗ ಖಂಡಿತವಾಗಿ ಇಂಥ ಸ್ತ್ರೀಯರನ್ನು ಕೂಡ ದೇವರು ಆರಿಸಿಕೊಳ್ತಾ ಇದ್ದಾರೆ. ಇನ್ನೊಬ್ಬಳು ಎಲಿಜಬೆತಳು, ಯೋ ಜಕರಿಯನ ಹೆಂಡತಿ. ಹಾಗೆ ಅದೇ ಜಕರಿಯ ಮತ್ತು ಎಲಿಜಬೆತಲಿಗೆ ಅಲ್ಲಿ ಹುಟ್ಟಿದವನಾಗಿದ್ದಾನೆ ಸ್ಥಾನಿಕ ಯೋಹಾನ. ಸ್ಥಾನಿಕ ಯೋಹಾನನ್ನು ದೇವರು ಆರಿಸಿಕೊಂಡ್ರು. ಅದಕ್ಕೆ ಈ ಗಂಡ ಹೆಂಡತಿಯನ್ನು ಕೂಡ ಆರಿಸಿಕೊಂಡರು. ನೋಡಿ, ಎಲಿಜಬೆತಲನ್ನು ಕೂಡ ದೇವರು ಆರಿಸಿಕೊಂಡಿದ್ದಾರೆ. ಹಾಗೆ ಇವತ್ತು ಅವರವರ ಸಾಕ್ಷಿ ಜೀವಿತ ಅವರನ್ನು ನೋಡಿ ಕೇಳಿ ಮಾಡಿದಾಗ ತಿಳ್ಕೊಳ್ಬೇಕು, ಇಂಥ ಸ್ತ್ರೀಯರನ್ನು ದೇವರು ಆರಿಸಿಕೊಂಡಿದ್ದಾರೆ ಅಂತೇಳಿ. ಆದ್ರೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ದೇವರು ಬೇಕು, ದೆವ್ವ ಬೇಕು, ಅಲ್ಲ ಪ್ರಾಪಂಚಿಕನೂ ಬೇಕು, ಎಲ್ಲ ಬೇಕು ಅಂತ ಹೇಳ್ಕೊಂಡು ಇವತ್ತು ಅನೇಕ ಸ್ತ್ರೀಯರು ಇವತ್ತು ವಿಶ್ವಾಸದಲ್ಲಿದ್ದಾರೆ. ನಾನು ದೇವರ ಮಗ, ನಾನು ದೇವರ ಮಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ನಂಬಲಿಕ್ಕೆ ಹೋಗಬಾರ್ದು. ಹತ್ತು ದಶಾಜ್ಞೆಗಳಿಗೆ ಇವರು ವಿಧೇಯರಾಗಿ ನಡೀತಾ ಇದ್ದಾರಾ, ಅವಿಧೇಯರಾಗಿ ನಡೀತಾ ಇದ್ದಾರಾ, ಇವರ ನಡೆ ನುಡಿ ಕ್ರಿಯೆ ಈಗಲೇ ಹೇಳಿದಂಥ ವಿಷಯಗಳಲ್ಲಿ ಇವರು ಇದ್ದಾರಾ ಎಂಬುದನ್ನು ತಿಳ್ಕೊಂಡು ಅಲ್ಲಿಂದ ನಾವು ತಿಳ್ಕೊಳ್ಬೇಕು, ಇಂಥ ಸ್ತ್ರೀಯರನ್ನು ದೇವರು ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅದಕ್ಕೆ ಮತ್ತಾಯ ಏಳು ಇಪ್ಪತ್ತೊಂದರಲ್ಲಿ ಕೂಡ ಇದನ್ನು ಅನೇಕ ಸಲ ನಾವು ನಿನ್ನೆ ಕೂಡ ಓದಿ ತಿಳಿದುಕೊಂಡಿದ್ದೇವೆ. ಸ್ವಾಮಿ ಸ್ವಾಮಿ ಅನ್ನೋರ ಪರಲೋಕ ಹೋಗುವುದಿಲ್ಲ, ತಂದೆಯ ಚಿತ್ತವನ್ನು ನೆರವೇರಿಸುವವರು ಮಾತ್ರ ಪರಲೋಕಕ್ಕೆ ಹೋಗುವರು. ಹಾಗೆ ಅನೇಕರು ಇವತ್ತು ಪ್ರಾರ್ಥನೆ ಮಾಡ್ತಾರೆ, ಹಾಕುವ ಬಟ್ಟೆಯಲ್ಲಿ ನಾನಾ ತರದ ಅಲಂಕಾರದಲ್ಲಿ ಅಲಂಕಾರಗಳನ್ನು ಮಾಡಿಕೊಳ್ಳುವವರಾಗಿದ್ದಾರೆ. ಹಾಗೆ ನೋಡಿ, ಹವ್ವಳು ಕೂಡ, ಹವ್ವಳಿಂದ ಭೂಮಿಗೆ ಮೊಟ್ಟ ಮೊದಲು ಶಾಪ. ದೇವರು ಗಂಡನ ಮೂಲಕ ಹೇಳಿದ ಮಾತನ್ನು ಕೇಳದ ಕಾರಣ ಆ ರೀತಿಯಲ್ಲಿ ಹವ್ವಳು ವಂಚಿತಳಾದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೆಶಾಯ ಮೂರು ಹದಿನಾರರಿಂದ ಇಪ್ಪತ್ತೊಂದರವರೆಗೆ ನೋಡುವಾಗ ಅಲ್ಲಿ ಯಾವ ರೀತಿ ಅಲಂಕಾರ ಮಾಡಿಕೊಳ್ಳಬಾರದು ಸ್ತ್ರೀಯರೆಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಆದರೆ ಇವತ್ತು ನಾನು ನೋಡಿದ ಮಟ್ಟಿಗೆ ಅನೇಕರು ಅದೇ ಅಲ್ಲಿ ಏನು ಮಾಡಬಾರ್ದು ಅಂತ ಹೇಳಿದ್ದಾರೋ ಅದನ್ನೇ ಸ್ತ್ರೀಯರು ಮಾಡ್ತಾ ಇದ್ದಾರೆ. ಅವರ ಮಕ್ಕಳಿಗೂ ಅದೇ ರೀತಿ ಅಲಂಕಾರ ಮಾಡಿಸ್ತಾ ಇದ್ದಾರೆ. ಅಯ್ಯೋ, ದೇವಾಲಯ ಚರ್ಚ್ ಅಂತ ಹೇಳುವಲ್ಲಿ ಅಲ್ಲಿ ನಡೆಯುವಂತಹ ಕಾರ್ಯಗಳನ್ನ ನೋಡುವುದೇ ಅಲ್ಲ, ನಿಜವಾಗಿ ದೇವರ ಸಾಕ್ಷಿಗಳಾದರು ದೇವರ ವಾಕ್ಯವನ್ನು ಅರಿತವರಿಗೆ ಅದು ಬಹಳ ಬೇಸರವಾದ ವಿಷಯ. ಮಾಡಬಾರ್ದು ಅಂತ ಹೇಳಿದನ್ನ ಮಾಡ್ತಾ ಇದ್ದಾರೆ ಈ ಸ್ತ್ರೀಯರು. ಗಂಡಂದಿರು ಹೇಳಿದರು ಕೇಳ್ತಾ ಇಲ್ಲ, ಅವರ ಮಕ್ಕಳಿಗೂ ಕೂಡ ಅದೇ ಸ್ಪೇಷನ್ ಅನ್ನ ಇವರು ಕಳಿಸ್ತಾ ಇದ್ದಾರೆ. ಹೀಗಿರುವಾಗ ಇವರು ದೇವರಿಂದ ಆಯ್ಕೆಯಾದವರು, ಪಾಸ್ಟರ್ಗಳ ಹೆಂಡತಿ, ನಾವು ವಿಶ್ವಾಸಿಗಳು ಅಂತ ಹೇಳಲು ಹೇಗೆ ಸಾಧ್ಯ? ಖಂಡಿತವಾಗಿ ಇಲ್ಲ. ಇಂಥವರನ್ನ ಕರೆದಿಲ್ಲ. ದೇವರನ್ನು ಅರಿತವರಾದ್ರೆ, ಖಂಡಿತವಾಗಿಯೂ ದೇವರಿಂದ ಕರೆಯಲ್ಪಟ್ಟರೆ, ಆಶೀರ್ವಾದ ಹೊಂದಿದವರಾದ್ರೆ ಸಾರಳು, ರೆಬೆಕಳು, ಹನ್ನಳು, ರೂತಳು, ರಾಹಾಬಳು, ಮಗ್ದಲದ ಮರಿಯಳು, ಎಲಿಜಬೆತಳು, ಜೋಸೆಫನ ಹೆಂಡತಿ ಮರಿಯಳು, ಈ ಭೂಲೋಕದಲ್ಲಿ ದೇವರ ತಾಯಿಯಾಗಿದ್ದವರು, ಇನ್ನು ಅನೇಕ ಸ್ತ್ರೀಯರನ್ನ ನಾವು ಹೊಸ ಒಡಂಬಡಿಕೆಯಲ್ಲಿ ಹಳ ಒಡಂಬಡಿಕೆಯಲ್ಲಿ ಕಾಣಬಹುದು. ಇಂಥವರನ್ನು ಮಾತ್ರ ದೇವರು ಆರಿಸಿಕೊಂಡಿದ್ದಾರೆ, ಇಂಥ ಸ್ತ್ರೀಯರು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತಿನ ಈ ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಯರಿಗೆ ತಿಳಿಸಲು ನೀವು ದೇವರ ಆಶೀರ್ವಾದ ಮಾಡಿದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಒಂದು ವೇಳೆ ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ, ತಿಳಿದೋ ತಿಳಿಯದೋ ತಪ್ಪು ಮಾಡಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ದೇವರಿನ ನಿತ್ಯ ಜೀವವು ನಿಮ್ಮಲ್ಲೇ ಇರುವಂಥದ್ದು. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ಯುಗ ಯುಗಾಂತರಕ್ಕೂ ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅವರವರ ಮಕ್ಕಳಿಗೂ ತಿಳಿಸಿ, ಅವರು ಇತರರಿಗೆ ತಿಳಿಸುವ ತಿಳಿಸುವಂತೆ ನಿಮ್ಮ ಸಾಕ್ಷಿಗಳಾಗುವಂತೆ ಅವರೆಲ್ಲವರನ್ನ ಮಾರ್ಪಡಿಸಿರಿ. ನಿಮ್ಮ ಕರುಣೆ, ದಯ, ಪ್ರೀತಿ ಅವರ ಮೇಲೆ, ಅವರ ಮಕ್ಕಳ ಮೇಲೆ ಯಾವಾಗಲೂ ಇರಲಿ. ನಿಮ್ಮ ವಾಕ್ಯದಂತೆ ಜೀವಿಸಲು ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನ ಅವರಿಗೆ ಅನುಗ್ರಹಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕರಣಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸ.